ನಾವು yellundi ಮಾಡ್ತೀವಿ.
ಹಾಂ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನೋಡ್ರಿ,
ಓಕೆ, ಸಬ್ಸ್ಕ್ರೈಬ್ ಮಾಡಿ. ಹಾಂ ಚಿನ್ನು, yellundi ಮಾಡಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಹೇಳು.
ಹೇಳಿ, ಆಮೇಲೆ ಬೆಳಿನಂತ ಹೇಳಲ್ಲ.
ಹಾಂ ಹಾಂ
ನಮಸ್ಕಾರ. ಶುಭಾವಳಿ ಇವತ್ತು ಪಂಚಮಿತಿ.
ಹಾಂ ಹಾಂ. ಇವತ್ತೇನು ಮಾಡತ್ತೀರಿ?
yellundi.
ಎಳ್ಳುಂಡಿಗೆ ಏನೇನು ಬೇಕು ಹೇಳ್ರಿ.
ಬೆಲ್ಲ, ಗೋಡಂಬಿ, ಶೇಂಗಾ, ಎಳ್ಳು ಎಳ್ಳು.
ಓಕೆ. ಓಕೆ, ಇವಾಗ ನೀವು yellundi ಮಾಡಕ್ಕೆ ಹೊಂಟೀರಿ. ನಿಮ್ಮ ಆರ್ವಿ ಡಿಸ್ಟರ್ಬ್ ಮಾಡಕತ್ತ, ಕರೆಕ್ಟಾ?
ಒಂದು.
ಓಕೆ, ನೋಡ್ರಿ ಮಾಡೋಣ, ಹೆಂಗೆ ಮಾಡೋದಂತ ನೋಡೋಣ.
ಈಗ
ನಮ್ಮ ಆರ್ವಿ ಇವಾಗ ಗ್ಯಾಸ್ ಹಚ್ಚಕತ್ತಾಳ. ಗ್ಯಾಸ್ ಹಚ್ಚಿಂದ ಏನು ಮಾಡಬೇಕು? ಎಳ್ಳನ್ನು ಹುರ್ಕೋಬೇಕು. ಸೊ ನೋಡೋಣ.
ಯಾಕೆ ಇದು ಎಳ್ಳು ಹುರ್ಕೊ?
ಹೇಳ ಮಮ್ಮಿ.
ಎಳ್ಳು
ಮೊದಲು ಎಳ್ಳು ಹುರ್ಕೊಂಬಿಡೋಣ ಒಂದು ಸ್ವಲ್ಪ.
ಬಿಳೆ ಎಳ್ಳು ಅನ್ ಮಮ್ಮಿ ಇವು?
ಹಾಂ, ಬಿಳೆ ಎಳ್ಳು,
ಕರೆ ಎಳ್ಳು ಇರ್ತಾವಲ್ಲ?
ಕರಿ ಎಳ್ಳು, ಬಿಳೆ ಎಳ್ಳು ಇರ್ತಾವೆ. ಎಳ್ಳಿನ ಅಂಶದಾಗ ದೇಹಕ್ಕೆ ಬೇಕಾದಂಥ ಎಣ್ಣೆ ಇದ್ರೊಳಗೆ ಸಿಗ್ತೈತಿ. ಎಳ್ಳಿನ ಎಣ್ಣೆನೂ ತೆಗಿತಾರೆ.
ಹಾಂ,
ಇದು ಮೊಣಕಾಲಿಗೆ,
ಎಣ್ಣೆ ಐತ್ ನೋಡಿ, ಎಣ್ಣೆ ಹತ್ತತ್ತು,
ಮೊಣಕಾಲು ನೋವು ಇದ್ದವರು ಉಂಡೆ ತಿನ್ಬೇಕು ಇವನ್ನ.
ಎಣ್ಣೆ ಬರ್ತೈತೆ, ಅದ್ರಾಗ ಹಾಕಾರ.
ಹಾಂ, ಏನ್ರ ಬಡ್ಸ್ಕೊಂಡಿರ್ತೀವಿ.
ಇಲ್ಲ,
ಮೊಣಕಾಲು ನೋವು ಇದ್ರೆ ಆಮ್ಯಾಗ ಎಲುಬು ಗಟ್ಟಿ ಆಕಾವು ಎಳ್ಳೆಣ್ಣೆಲಿ.
ಇದೇನು ಲೋ ಫ್ಲೇಮನ ಹೈ ಫ್ಲೇಮ?
ಈಗ ಒಂದು ಸ್ವಲ್ಪ ಹಂಚು ಕಾಯಿಲೆ ಅಂತೇಳಿ ಹೈ ಫ್ಲೇಮ್ನಾಗ ಇಟ್ಟೀನಿ.
ಅಣ್ಣ
ಹಾಂ
ಕತ್ತಲಾತ.
ಸರಿ,
నేను ఎట్టు ఆఫ్ చేస్తాను.
ಹಾಂ.
ಎಷ್ಟು ಸಣ್ಣ ಕಾಳಿವು ರೈತರು ಬೆಳಿಬೇಕಾದ್ರೆ ಎಷ್ಟು ಶ್ರಮ ಹಾಕಿರ್ತಾರೆ ಇದ್ರ ಜೊತೆಗೆ. ನಾವು ಹೋಗಿ ಅಂಗಡಿಯಾಗಿಂದ ತಂದ್ರೆ ಅದರ ಬೆಲೆ ಗೊತ್ತಾಗೋದಿಲ್ಲ ನಮಗೆ. ತುಟ್ಟಿ ಅದಾವು, ಸವಿ ಅದಾವು ಅಂತ ಅಷ್ಟೇ ಗೊತ್ತಾಗತ್ತೆ. ಆದರೆ ಇದು ಬೆಳೆಯುವಂಥ ಒಂದು
ಏನು ಮಾಡಕ?
ಹಾಂ, ಸ್ಮೆಲ್ ನೋಡ ಚಿನ್ನ, ಸ್ಮೆಲ್ ಬೇರೆ ಥರ ಬರತೈತಿ. ಹುರಿದಿದ್ದು ಅಲ್ಲ.
ನೋಡ್ರಿ, ಕಾಯಿ ಆಗಿಂದ ಸ್ವಲ್ಪ ಕಾಯಿ ಬಲ್ತಿಂದ ಇದು ಲಘುನ ಕೊಯ್ಕೊಳ್ಳಿಲ್ಲ ಅಂತಂದು ಸಿಡಿದು ಬಿಡ್ತೈತೆ ಅಲ್ಲೇ ಬಿಸಿಲಿಗೆ. ಲಘುನ ಕೊಯ್ದು ಅದನ್ನು ಗೂಡಿಟ್ಟು ಅದು ಉದುರ್ಸ್ಕೊಂಡ್ರೆ ಸರಿಯಾಗಿ ಬರ್ತಾವೆ. ಈಗೆಲ್ಲ ಇಂಥವು ಇದು ಏನದು ಗುರೆಳ್ಳಾತು ಎಳ್ಳಾತು ಹಾಕೋದು ಕಡಿಮೆ ಆಗಿಬಿಟ್ಟೈತಿ. ಹಿಂಗಾಗಿ ಇದ್ರ ರೇಟ್ ಭಾಳ ಹೆಚ್ಚಾಗ್ಬಿಟ್ಟಾವ ಈಗ. ಭೂಮಿ ತಾಯಿ ಏನು ಕೊಡಂಗಿಲ್ಲ, ಇಂಥದ್ದೊಂದು ಸಣ್ಣ ಕಾಳಿನಿಂದ ಒಂದು ದೊಡ್ಡ ಮರ ಆಗತ್ತೆ. ಎಳ್ಳಿನ ಗಿಡ ತೋರಿಸ್ಬೇಕಾಗಿತ್ತು ನಿಮಗೆ, ತೋರ್ಸೋಣಂತ ಇನ್ನೊಂದು ಸಲ ಯಾವಾಗಾರ. ಎಳ್ಳಿನ ಗಿಡ ಹೆಂಗಾಗತ್ತಂತೆ, ಇಷ್ಟು ಸಣ್ಣ ಕಾಳು ಒಂದು ಭೂಮಿ ಕಾಳು ಬಿತ್ತಂದ್ರೆ ದೊಡ್ಡದೊಂದು ಗಿಡ ಆಗುತ್ತಿದು. ತೊಗರಿ ಗಿಡ ಅಕ್ಕವಲ್ಲ, ಅಷ್ಟು ಎತ್ತರಕ್ಕೆ ಹೋಗುತ್ತಿದು. ಇದು ಹೂವು ಬಿಟ್ಟಾಗ ನೋಡಕ್ಕೆ ಭಾಳ ಚಂದ ಇದು ಎಳ್ಳಿನ ಗಿಡ.
ನಾನು ಎಲ್ಲಿಲ್ಲ.
ನೋಡಿ ಅಲ್ಲ, ತೋರ್ಸಿನಲ್ಲ ಚಿನ್ನು. ಹೌದು, ಈ ಸಾಕು ಇಷ್ಟು. ಇಲ್ಲಿ ತಡಿ, ಇಲ್ಲಿ ತಡಿ,
ಬಿಸಿ.
ಒಂದಿಷ್ಟು ಒಂದು ಸ್ವಲ್ಪ ಗೋಡಂಬಿ ಬೆಚ್ಚಗೆ ಮಾಡ್ಕೊಂಬಿಡು.
ಹೊಲಸು ತೆಗಿತೀನ.
ಇದೇನು ತುಪ್ಪದ ಕರಿಯೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಬಿಡು.
ಹೊಲಸು ಉದುರಿಸಿ ಹಾಕ್ತೀನಿ.
ಹ್ಞೂ.
ನನ್ನ ಕಾಲು.
ಬರೀ ಎಳ್ಳು ಉಂಡಿನೇ ಮಾಡ್ಬೋದು, ಸುಮ್ಮ ಇರಲಿ ಸ್ವಲ್ಪ ಅದ್ರ ಜೊತೆ ಅಂತ ತಗೊಳ್ಳೋದು ಇದನ್ನು. ಇದು ಗೋಡಂಬಿ ಇರಲಿಲ್ಲ ಅಂದ್ರೆ ಬರೀ ಎಳ್ಳು ಉಂಡೆ ಮಾಡಿದ್ರು ನಡಿತೈತಿ, ಬರೀ ಎಳ್ಳು ಉಪಯೋಗ ಮಾಡಿದ್ರು ನಡಿತೈತಿ.
ತಿಂದು ನೋಡಿ ಚಿನ್ನು, ಎಷ್ಟು ಎಷ್ಟದ ಎಳ್ಳು.
ಈಗ ಅಂಗಡ್ಯಾಗ ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟಿಷ್ಟು.
ಇವು ಶೇಂಗಾ ಚಕ್ಕಿ ಹೆಂಗೆ ಬರ್ತಾವ ಪ್ಯಾಕ್ ಮಮ್ಮಿ, ಹಂಗೆ ಬರಕತ್ತಾವ.
ಹೌದು ಅಂದೆ, ಅದ ಟ್ರೆಂಡ್ ಆಗ್ಯಾವ ಈಗ. ಮೊದ್ಲಿನೂ ಎಲ್ಲ ಬೆಳೀತಿದ್ರಲ್ಲ, ಮಾಡ್ಕೊಂಡು ತಿಂತ.
ಹೇ.
ಅವು ಹೊರಗಿನ ತಂದದ್ದು ಎಷ್ಟು ಕಾಸ್ಟ್ಲಿ ಇರ್ತಾವ.
ಹೌದು, ಪ್ಯಾಕ್ ಮಾಡಿ ಎಲ್ಲ ಮಾಡಿ
ಹಾಕೊಂಬಿಡು ಇದ್ರಾಗ ಏನು ಆಮೇಲೆ.
ಆಮೇಲೆ ಒಂದೊಂದು ಉಂಡಿಗೆ ಹಚ್ಚಕ್ಕೆ ಬರ್ತಾ.
ಹೌದಾ?
ಹಾಕೊಂಡ್ಬಿಡು.
ಶೇಂಗಾ ಇಡಿ. ಶೇಂಗಾ ಆಲ್ರೆಡಿ ಇದು ಹುರ್ಕೊಂಡು ಬ್ಯಾಳಿ ಮಾಡಿದ್ವು ಅದಾವ ಇವು. ಇವು ಇದ್ರಾಗ ಇರಲಿ, ಮಿಕ್ಸ್ ಮಾಡಿಬಿಡೋಣ.
ಮಿಸ್ ಮಾಡ್ತಾರೆ.
ಹ್ಞೂ ಸರಿ.
ಈಗೇನು
ಏನಿಲ್ಲ, ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ.
ಇದು?
ಅದು ಆಮೇಲೆ ಹಣ ಮಾಡ್ಕೋಬೇಕು.
ತೆಗಿಲೇನು?
ಮಾಡು.
ಕೈ ತೆಗಿ, ಕೈ ತೆಗಿ,
ಏನು ಮಾಡತ್ತಿ ನೀನು?
ಕೈ ತೆಗಿ.
yellundi
ಹುರಿಯಾಕತ್ತೀಯ ಎಳ್ಳು? ಹುರಿಯ ಬಂಗಾರ. ಹೆಂಗೆ ಹುರಿಬೇಕು ಎಳ್ಳು?
ಹುರಿಯೈತಿ.
ಹ್ಞೂ
ಬಟನ್ ಹಾಕ.
ಬಲ ಬಲ ಮಾಡಿ ಮಮ್ಮಿ.
ಕೈ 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 ಎಲ್ಲೋದು, ಕೈ ಎಲ್ಲೋದು, ಕೈ ಎಲ್ಲೋದು, ಕೈ ಕೈ ಎಲ್ಲೋದು, ಎಲ್ಲದು.
ಬೆಲ್ಲ ತಂದಿ ನೋಡ್ರಿ.
ಒಂದ ಸುತ್ತ ಜಿರ್ ಅನಿಸ್ಬಿಡೋಣ.
ಕೈ ಕೈ ಈ ಕೈ ಈ ಕೈ ಈ ಕೈ ಹಾಕು. ಹಾಂ, ಕೈ ಈ ಕೈ
ಸಾಕು ಅನ್ಸುತ್ತೆ, ಸಾಕು. ತೆಗಿ.
ಅಷ್ಟಾ ಮಮ್ಮಿ?
ಹ್ಞೂ, ಅಷ್ಟೇ.
ಕೈ
ಎಲ್ಲ ನೋಡೋಣ, ಒಂದೇ ರೌಂಡು.
ಹಾಂ, ಒಂದು ಪುಡಿ ಒಂದು ಕಾಳು, ಒಂದು ಪುಡಿ ಒಂದು ಕಾಳು.
ಹ್ಞೂ.
ಕೈ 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 ಕೈ.
ಬಟನ್ ತೆಗೆದು ಬಿಡೋದು. ಬಾ. ಎಷ್ಟು ಕೆಜಿ ಅದ?
ಏನು ಮಾಡತ್ತೀವಿ ಈಗ?
ಎರಡು ಕೊಳವೆ ಅದ.
ಆ ಮಮ್ಮಿ,
ಬೆಲ್ಲದ ಹಣ.
ಆಯ್.
ಎಷ್ಟು ತಗೋಬೇಕು ಬೆಲ್ಲ?
ಇವು ಎರಡು ಕೊಳವೆ ಅದಾವು.
ಹಾಂ,
ಎರಡು ಕೊಳವಿಗೆ
ಈತಾಗ ಇಡು ಎಳ್ಳು ನೋಡೋಣ. ಹ್ಞೂ, ಎಷ್ಟು? ಎರಡು ಕೊಳಿ ಎಳ್ಳಿಗೆ ಎಷ್ಟು ಬೆಲ್ಲ?
ಎರಡು ಕೊಳವೆ ಅದಾವು. ಒಂದು ಸ್ವಲ್ಪ ಅರ್ಧ ಕೆ ಜಿಗೆ, ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಡಿಮೆ ಬೆಲ್ಲ
ಹ್ಞೂ.
ಜಜ್ಜಿ ಇಟ್ಕೊಂಡಿನಿ ಸಣ್ಣಂಗೆ.
ಬೆಲ್ಲ ಅಂದ್ರೆ ಇಷ್ಟ ಚಿನ್ನು ನಿನಗೆ?
ತಗೋತೀನಿ.
ಸಣ್ಣಗ ಜಜ್ಜಿಟ್ಕೋಬೇಕಾ ಬೆಲ್ಲ?
ಹ್ಞೂ ಸರಿ, ನೀನು ಸರಿ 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 ಸರಿ.
ನಾನು ಬೆಲ್ಲ 3 ಸತಿ ತಿಂದೀನಿ.
ತಿನ್ ಕೆಮ್ಮು ಹೋಗುತ್ತೆ. ಬೆಲ್ಲ ತಿಂದು ಕೆಮ್ಮು ಹೋಗುತ್ತಾ? ಕರೆಕ್ಟಾ? ನಮ್ಮ ಚಿನ್ನೊಂದು ಬೆಲ್ಲ ತೋರಿಸ್ತೀನಿ ನೋಡ್ರಿ.
ನಿಂದ್ರ ಸರಿ ಸರಿ ಸರಿ.
ಇಲ್ಲಿ ಬೆಲ್ಲ ಐತೆ ನಮ್ಮ ಚಿನ್ನೊಂದು, ಬೆಲ್ಲ ಇಲ್ಲ ಐತೆ ನಮ್ಮ ಚಿನ್ನೊಂದು.
ಸ್ವಲ್ಪ ನೀರು ಹಾಕೊಂಬಿಡೋಣ.
ಹ್ಞೂ, ನೀರು ಹಾಕೋಬೇಕಾ
ಹಾಂ, ಹಣಕ್ಕಾಗಿ ಹಣ ತೊಗೋಬೇಕು ಒಂದು ಸ್ವಲ್ಪ.
ಆನಕ್ಕೆ? ಹ್ಞೂ, ಅತಿ ನೀರೇ ತೊಗೋಬಾರ್ದಲ್ಲ,
ಮತ್ತು ನೀರು ಹಾಕೋಬಾರ್ದು, ರಾಡಿ ಹೋಗ್ಬಿಡ್ತಾವೆ, ಉಂಡೆ ಆಗೋದಿಲ್ಲ ಅವು.
ಅದೇ ಗಟ್ಟಿಗೆ ತೊಗೋಬೇಕು.
ಜಿರಾಫಿ ಪಾಪ.
ಹಾಂ, ಎಷ್ಟು ಟೇಸ್ಟ್ ಚಂದ ಕಾಣುತ್ತಲ್ಲ ಬಂಗಾರ. ಎಷ್ಟೊತ್ತು ಬೇಕು ಮಮ್ಮಿ ಆನ್ ಆಗಾಕ? ಎಲ್ಲ ಕರಗ್ಬೇಕನ್ನ? ನೀರು ನೀರಾಗುತ್ತಾ?
ಹ್ಞೂ, ನೀರು ಹಾಕ್ಬೇಕು.
ನೀರಾಗಿ ಮತ್ತೆ ಗಟ್ಟಿ ಆಗ್ಬೇಕನ್ನ.
ಇಲ್ಲ, ಸ್ವಲ್ಪ ಒಂದೇಳಿ ಪಾಕ ಅಂತಾರಲ್ಲ ಹಂಗೆ, ಸ್ವಲ್ಪ ಉಂಡೆ ಕಟ್ಟಾಕಷ್ಟ.
ಉಯ್ಯಾಲ ಜಂಪಾನ.
ಏನು ತಿನ್ನ, ಏನು ತಿಂತಾನೆ?
ಮತ್ತೆ ಶುರು ಅದನ್ನ.
ಎಲ್ಲಿ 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 ಎಲ್ಲಿ?
ಹೆಂಗಾಗಕತ್ತೈತಲ್ಲ ಚಿನ್ನು, ಇದು ಬೆಲ್ಲದ ಪಾಕ್ ಅಂತಾರೆ ಇದಕ್ಕೆ, ಗೊತ್ತಾ ನಿನಗ?
ಬಾರಮ್ಮ.
ಏನಂತಾರೆ ಹೇಳು ಚಿನ್ನು, ಏನಂತಾರೆ ಹೇಳು?
ಸುಡ್ತೈತಿ, ಮುಟ್ಟಬೇಡ.
ಏನು ಊಟ?
ಪಾಕ.
ಅಕ್ಕಿ ಅನ್ನ ಐತೆ ನೋಡಿ, ಬಿಸಿದು. ಅಲ್ಲೇ ಇರ್ತದೆ, ತಾಟ್ ಮೇಲೆ ಹಾಕಿಬಿಡೋದು.
ಎಷ್ಟು ಲೋ ಫ್ಲೇಮ್ ಅನ್ಬೇ ಇದು ಇಟ್ಕೊಂಡಿದ್ದು.
ಉರಿ ಸಣ್ಣಗೆ ಇಟ್ಕೋಬೇಕು.
ಹ್ಞೂ.
ಒಂದು ಇದು ಹಳ್ಳ ಕರಗಬೇಕು. ಮೆತ್ತಗೆ ಒಡ್ಕೊಂಡು ಆದ್ರೂ ಇಷ್ಟ ಐತೆ ನೋಡಿ ಇನ್ನೂ ಇದು.
ನೀನಿಲ್ಲ ನೋಡ್ರಿ ಸಾಬ್ರ ಇಲ್ಲಿ.
ನೀರು ನೀರು ಆತಲ್ಲ.
ಸಾಕು ಬಿಡು, ಸಾಕು.
ಇನ್ನೂ ಸ್ವಲ್ಪ ಆಗುತ್ತೆ ರೀ. ಅದೆಲ್ಲ ಹಳ್ಳ ಇತ್ತ ಹಳಕ್ ಹಿಂಗೆ ಇದೆಲ್ಲ ಇದು ಆಗ್ಬೇಕು.
ನೋಡಗ ಹೆಂಗೆ ಗಟ್ಟಿ ಗಟ್ಟಿ ಐತಲ್ಲ, ಅದು ನೀರು ನೀರು ಆಗ್ಬೇಕು.
ಅಲ್ಲಿ ನೀರು
ಸರಿ, ಹಿಂದಕ್ಕೆ.
ಹ್ಞೂ.
ನೀರಾಗತ್ತದ.
ನೀರು ನೀರು ಆಗತ್ತೆ.
ಸೂಪರ್ ಐತಿ.
ಹೆಂಗ ಆಗತೈತಲ್ಲ ಆನ ಚಿನ್ನು, ಬೆಲ್ಲನ ಹಿಂಗ ಮಾಡಿ ಮಾಡಿ ಗಟ್ಟಿ ಮಾಡಿರ್ತಾರ. ನಾವು ವಾಪಸ್ ಬೆಲ್ಲ ಕರಿಗೆ ಮತ್ತೆ
ಅಲ್ಲೊಂದೈತ್ ನೋಡು ಕಲ್ಲ ಅಲ್ಲೊಂದೈತ್.
ಏನು ಗೊತ್ತಾ ಚಿನ್ನು, ಕಬ್ಬಿನ ಜ್ಯೂಸ್ ಇರುತ್ತಲ್ಲ ಚಿನ್ನು, ಕಬ್ಬಿನ ಜ್ಯೂಸು ಹಿಂಗ ಆನ ಮಾಡಿ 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 ಬೆಲ್ಲ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಕಬ್ಬಿನ ಜ್ಯೂಸು ಹಿಂಗೆ ಭಾಳ ತನ ಮಾಡಿದ್ರೆ ಬೆಲ್ಲ ಆಗುತ್ತೆ, ಗೊತ್ತಾತಾ?
ಹ್ಮ್
ಬೆಲ್ಲ ಹೆಂಗಾಗತ್ತೆ ಗೊತ್ತಾತಾ? ಗುಡ್ ಬಾಯ್. ಹೆಂಗೆ ಆಗತ್ತೆ ಹೇಳು ಬೆಲ್ಲ?
ಬುಕ್ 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 ಬುಕ್.
ಕಬ್ಬಿನ ಜ್ಯೂಸ್ ತೊಗೊಂಡು ಅನ್ನ ಮಾಡಿದ್ರೆ ಬೆಲ್ಲ ಆಗತ್ತೆ.
ಇಲ್ಲೊಂದೈತ್ ಕಲ್ ಕಲ್. ಅಲ್ಲೊಂದೈತ್ ನೋಡು ಕಲ್ ಕಲ್ ಕಲ್. ಅಲ್ಲೊಂದು ಕಟ್ಟಲ್ಲ, ಇನ್ನೊಂದು ಕಟ್ಟಲ್ಲ ಅಂತ. ಅದು ಅದೊಂದು ನೀರ್ ತಲ. ಅದ್ ನೋಡ್ರಿ ನೀಲಪ್ಪ ಪಡ್ಡಪ್ಪ.
ಆತ್ರಿ ನೀರು ನೀರು.
ಲೈಟ್ ಏನು ಸೈಡ್ ಬಿಸಿ ಐತಂತಲ್ಲಪ್ಪ. ಮೊಬೈಲ್
ಇರಲಿ ಬಿಡು.
ಅದು ಹೋಳಿಗೆ ಗತೆ ಆಗೈತ್ ನೋಡು. ಹೋಳಿಗೆ ಗತೆ ಆಗೈತ್ ನೋಡು ಅದು.
ಸರಿ ಸರಿ. ಇದು ಒಂದೇಳಿ ಪಾಕ್ ಅಂತಾರಲ್ಲ ಅಷ್ಟೇ ಇದು ಉಂಡೆ ಕಟ್ಟಾಕ.
ಓ ನೋಡ್ರಿಲ್ಲೇ ಸಾಬ್ರ.
ಹ್ಞೂ ಹ್ಞೂ.
ಏಯ್ ಸರಿ, ಸುಡ್ತೈತೆ ಸರಿ, ಇದು ಆಣ ಮೈಗೆ ಹತ್ಕಂದ್ರೆ ಸರಿ, ಹಿಂದಕ್ಕೆ ಸರಿದ್ ಬಿಡಿ, ಕೆಳಗೆ ಇಟ್ಕೊಂತ. ಸರಿ ಸರಿ.
ಮತ್ತೇನಂದ್ರೆ
ಹ್ಞೂ ಸರಿ.
ನೋಡ್ರಿ ಈಗ. ಇದು ಮಾಡ್ಬಿಡ್ರಿ ಮಮ್ಮಿ, ಉಂಡಿ ಮಾಡಿ.
ಉಂಡಿಯ ನಿನಗೆ ಆಯ್ತು ಉಂಡಿ ಯಾರಿಗಿದು? ಆರ್ವಿಗೆ ಇಬ್ರಿಗೆ.
ಸರಿ, ಸುಡ್ತೈತಿ ಚಿನ್ನ.
ಹಿಂದಕ್ಕೆ ಕಾಲು ತೆಗಿತೀನಿ.
ಕಡಾಯಿ ಕಡಾಯಿ ಸುಡ್ತೈತಿ ಅಪ್ಪ, ಸುಡ್ತೈತಿ ಸುಡ್ತೈತಿ.
ನಂಗಿಲ್ಲ, ನನ್ನ ಕಡೆ ಕೈ.
ಅವು ಗೋಡಂಬಿ ಬಟ್ಲ ಐತಿ ನೋಡಿ, ತೊಂಬಂದ್ಬಿಡು.
ಉಂಡೆ ಆಟೋರ್ರಿ ಅಲ್ಲೇ.
ಉಂಡಿ ಆಗಾಕತೈತೆ ತಡ್ರಿ ಸಾಹೇಬ್ರ ಮಾಡ್ತಾರ.
ಹಂಗೆ ಅದು ಮತ್ತೆ ಮತ್ತೆ ಅನ್ಸುತ್ತ. ಉಂಡೆ ಮಾಡ್ರಿ ಸಾಬ್ರ ನೀವು. ನೋಡ್ರಿ, ಎಳ್ಳುಂಡಿ ಎಳ್ಳು ಎಳ್ಳು.
ಕಟ್ಟಿ ತೆಗಿಯೋದು.
ಉಂಡಿ ಎಷ್ಟು ಕೆಂಪಾಗ್ಯಾವಲ್ಲ ಮಮ್ಮಿ ಕೈ ಎಲ್ಲ.
ಅಯ್ಯ, ಮತ್ತು ಅದು ಬಿಸಿದಾಗ ಕಟ್ಬೇಕಲ್ಲ, ಅಂದಾಗ ಉಂಡೆ ಅಕ್ಕಾವು.
ಹ್ಞೂ ಉಂಡಿ ಏಚಿನ ಕೌಂಟ್ ಮಾಡಿದೆ, ಉಂಡಿ ಎಷ್ಟಾಗ್ಯಾವಂತ ಕೌಂಟ್ ಮಾಡಿದೆ
ಇಲ್ಲ.
ನೋಡು, ಕೌಂಟ್ ಮಾಡು.
1 2 3 4 5 6 7 8 9 10 11 12 13 14 15 8 19 20 21 22 23 24 20 20 29 29 ಅದು.
ಸುಳ್ಳು ಸುಳ್ಳು ಕೌಂಟ್ ಮಾಡಿ ಹೋಗ್ಯಾನ ಬಂದಿದ್ದು 29 ಎಣಿಸ್ಬೇಕು ನೋಡಿ ಮಮ್ಮಿ.
ಏನು ಎಳ್ಳು ಉಂಡೆ ತಿನ್ನಿರಿ ದಿನ ಒಂದೊಂದು. ಮೈ ಕೈ ನೋವು, ಕೀಲು ನೋವು, ಇದ್ರೆ ಹೋಗುತ್ತೆ.
ಹೀಟ್ ಆದಲ್ಲ ಮಾಮಿ ಇದು.
ಆಮ್ಯಾಗ ಹೀಟ್ ಏನಲ್ಲ, ಚರ್ಮಕ್ಕೆ ಒಳ್ಳೆಯದಿದು ಈ ಎಣ್ಣೆ, ಎಳ್ಳೆಣ್ಣೆ.
ಹ್ಞೂ.
ಚರ್ಮಕ್ಕೆ ಒಳ್ಳೆಯದು. ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡಬೇಕು. ಅಭ್ಯಂಗನ ಸ್ನಾನ ಮಾಡ್ತಾರಲ್ಲ, ಅವಾಗ ಇದನ್ನ ಹರಳೆಣ್ಣೆ ಅಥವಾ ಎಳ್ಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರೆ.
ಹರಳೆಣ್ಣೆ ಅಂದ್ರೆ ಏನು?
ಹರಳೆಣ್ಣೆ ಅಂದ್ರೆ ಔಡ್ಲ ಅಂತೀವಿ ನಾವು ಈ ಕಡೆ.
ಹ್ಞೂ.
ಆ ಕಡೆ ಬೆಣಕೂರು ಸೈಡೆಲ್ಲ ಹರಳೆಣ್ಣೆ ಅಂತಾರೆ, ಹರಳು ಅಂತಾರೆ ಅವಕ್ಕೆ. ನಾವಿಲ್ಲಿ ಔಡ್ಲ ಅಂತೀವಿ. ಆ ಎಣ್ಣೆನೂ ಬಳಸ್ತಾರೆ, ಇದನ್ನು ಬಳಸ್ತಾರೆ ಎಳ್ಳೆಣ್ಣೆ. ಎಳ್ಳೆಣ್ಣೆ ದೀಪಕ್ಕೂ ಹಾಕ್ತಾರೆ ಕೆಲವು ಮಂದಿ.
ವರ್ಷದ ಶುಭಾಶಯಗಳು.
ಒಟ್ಟಿನ ಮೇಲೆ ಆರೋಗ್ಯಕ್ಕೆ ಒಳ್ಳೆಯದು.
ಅಯ್ಯೋ ಸಾಕು ಚಿನ್ನು.
ಏ ಸಾಕು ಚಿನ್ನು, ಅಷ್ಟು ಇಟ್ಟು.
ಸ್ವಲ್ಪ ಗೊತ್ತಿಲ್ಲ ಎಲ್ಲ ಕಾಲು. ಅಕ್ಕಿ ಬೇಕಂತ ಇದು ಮಾಡಿ.
ಹೌದಾ?
ಹ್ಮ್.